ಓಂ ನಾರಾಯಣ. ಶ್ರೀ ಕ್ಷೇತ್ರ ಕೈವಾರದ ಗವಿ ಬಳಿಯ ಪ್ರಕೃತಿಯ ಮಡಿಲಿನಲ್ಲಿ ನೆಲೆಸಿರುವ ಶ್ರೀ ಯೋಗ ನರಸಿಂಹಸ್ವಾಮಿ ವೈಕುಂಠ ಯಾಗಶಾಲೆಯಲ್ಲಿ ಶ್ರೀರಾಮ ಭವತಾರಕ ಮಂತ್ರದ ಶ್ರೀರಾಮಕೋಟಿ ಜಪಯಜ್ಞವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದು ಮೂರನೇ ಮಾಸದ ಕಾರ್ಯಕ್ರಮ. ಗವಿ ಯಾಗಶಾಲೆಯಲ್ಲಿರುವ ಶ್ರೀ ಗಣಪತಿ, ಮಹಾಲಕ್ಷ್ಮಿ, ಶ್ರೀ ಯೋಗ ನರಸಿಂಹಸ್ವಾಮಿ ಹಾಗೂ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ವಿಗ್ರಹಗಳಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಶ್ರೀಮತಿ ಉಷಮ್ಮ, ಶ್ರೀಮತಿ ದಾಕ್ಷಾಯಿಣಿರವರು ಪ್ರಾರ್ಥಿಸಿದರು. ಶ್ರೀ ಯೋಗಿ ನಾರಾಯಣ ಸಂಕೀರ್ತನಾ ಯೋಜನೆಯ ಸಂಚಾಲಕರಾದ ವಿದ್ವಾನ್ ವಾನರಾಶಿ ಬಾಲಕೃಷ್ಣ ಭಾಗವತರವರು ಪ್ರಾಸ್ತಾವಿಕ ನುಡಿಗಳನ್ನು ನುಡಿದರು. ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ಜಯರಾಮ್ರವರು ವಿಶೇಷ ಪ್ರವಚನವನ್ನು ನೀಡಿದರು. ಶ್ರೀರಾಮ ಕೋಟಿ ನಡೆಯುವ ಸ್ಥಳದಲ್ಲಿ ವೇದಿಕೆಯನ್ನು ಹಾಕಲಾಗಿತ್ತು. ಆ ವೇದಿಕೆಯಲ್ಲಿ ಶ್ರೀರಾಮರ, ಕೈವಾರ ತಾತಯ್ಯನವರ ಭಾವಚಿತ್ರಗಳನ್ನು ಹಾಗೂ ಮಧ್ಯದಲ್ಲಿ ದೀಪಸ್ತಂಭವನ್ನು ಇಡಲಾಗಿತ್ತು. ಧರ್ಮಾಧಿಕಾರಿ ದಂಪತಿಗಳು ದೀಪವನ್ನು ಬೆಳಗುವುದರ ಮೂಲಕ ಶ್ರೀರಾಮಕೋಟಿ ಜಪಯಜ್ಞಕ್ಕೆ ಚಾಲನೆಯನ್ನು ನೀಡಿದರು. ಶ್ರೀರಾಮಕೋಟಿ ಜಪಯಜ್ಞವನ್ನು ಅಖಂಡ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ಮಾಡಲಾಗಿತ್ತು. ರಾಮ ರಾಮ ಮುಕುಂದ ಮಾಧವ, ರಾಮ ಸದ್ಗುರು ಕೇಶವ, ರಾಮ ದಶರಥ ತನಯ ದೇವ, ರಾಮ ಶ್ರೀನಾರಾಯಣ ಎಂಬ ಶ್ರೀರಾಮ ಭವತಾರಕ ಮಂತ್ರವನ್ನು ಪಠಿಸುತ್ತಾ, ತಾಳ ಹಾಕುತ್ತಾ, ಶ್ರೀರಾಮರ ವೇದಿಕೆಯ ಸುತ್ತಲೂ ಹೆಜ್ಜೆ ಹಾಕುತ್ತಾ ಭಕ್ತಿಯಿಂದ ಪಠಿಸಿದರು. ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ. ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ಧರನು ಕೈವರ ಪುರವಿಹರುಡೈ ಧರನು ಕೈವರ ಪುರವಿಹರುಡೈ వెలసియున్న అరుణకు ధరను కైవర పురవిహరుడై వెలసియున్న అరుణకు ప్రియసుతుడవై నాటి గజముఖ ప్రియసుతుడవై నాటి గజముఖ ధీరుడ విఘ్నేశ్వర శరణు శరణు ధీరుడ విఘ్నేశ్వర శరణు శరణు. ఏకదంత మూషికవాహన వేదమునిగణ వందిత వేదమునిగణ వందిత వేదమునిగణ వందిత.
ಇಂದಿನ ಕಾರ್ಯಕ್ರಮ ಬಹಳ ಪವಿತ್ರವಾಗಿರ್ತಕ್ಕಂತಹ ಕಾರ್ಯಕ್ರಮ, ಈಗ ನಡೀತಕ್ಕಂಥ ಕಾರ್ಯಕ್ರಮ. ಇದಕ್ಕಿಂತಲೂ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ ಮತ್ತೊಂದಿಲ್ಲ. ಮಾನವ ಜನ್ಮ ನಮಗೆ ಲಭಿಸುವುದೇ ಒಂದು ಅದೃಷ್ಟಕರ. ಅದೆಷ್ಟೋ ಜನ್ಮಗಳ ನಂತರ ಈ ಮಾನವ ಜನ್ಮ ನಮಗೆ ಸಿಗುತ್ತೆ. ಅಂದರೆ ಈ ಜನ್ಮದಲ್ಲಿ ವಿವೇಚನ, ವಿಚಕ್ಷಣ ಜ್ಞಾನಗಳು ಈ ಜನ್ಮಕ್ಕೆ ಮಾತ್ರ ಭಗವಂತ ದಯಪಾಲಿಸಿದ್ದಾನೆ. ಈ ಜನ್ಮದಲ್ಲಿ ನರಜನ್ಮము లేకుండిన లేదు లేదు మోక్షము ఏ జన్మమునకు, ఇదిగో ఇప్పుడే సమయము నేను నీవు తెలియవయ్య ನಾರಾಯಣ ಕವಿ ಅಂತ ಹೇಳ್ತಾರೆ ತಾತನವರು. ಅಂದರೆ ನರಜನ್ಮ ಇಲ್ಲದೇ ಇದ್ದರೆ ಮತ್ತೆ ಯಾವ ಜನ್ಮದಲ್ಲೂ ಕೂಡ ಮೋಕ್ಷ ಸಿಗೋದಿಲ್ಲ. ಈ ನರಜನ್ಮವೇ ಶ್ರೇಷ್ಠವಾಗಿರ್ತಕ್ಕಂತಹದ್ದು. ಇದಿಗೋ ಇಪ್ಪುಡೇ ಸಮಯಮು ಅಂತ ಹೇಳ್ತಾರೆ. ಇಪ್ಪುಡೇ ಸಮಯಮು, ಈಗಲೇ ಈ ಜನ್ಮವನ್ನು ಬಿಟ್ಟರೆ ಮತ್ತೆ ನಿನಗೆ ಸಿಗೋದಿಲ್ಲ.
ಇದಿಗೋ ಇಪ್ಪುಡೇ ಸಮಯ, ಈಗ ಸಮಯ ಬಂದಿದೆ. ಈ ಸಮಯದಲ್ಲಿ ಏನಾದರೂ ನೀನು ಸ್ವಲ್ಪ ಯಾಮಾರ್ಬಿಟ್ರೆ ನಿನಗೆ ಕಷ್ಟ ಆಗ್ತದೆ, ಮತ್ತೆ ಮಾನವ ಜನ್ಮ ಸಿಗೋದು ಯಾವಾಗಲೂ ಏನೋ ಅಂತ ಹೇಳ್ತಾರೆ. ಇದಕ್ಕೆ ಅರ್ಥ ಏನು ಅಂತಂದರೆ, ಎಲ್ಲ ಮಹಾಪುರುಷರು ಕೂಡ ಇದನ್ನೇ ಹೇಳ್ಕೊಂಡು ಬಂದಿದ್ದಾರೆ. ಕನಕದಾಸರು, ಪುರಂದರದಾಸರು, ತಾತನವರು, ಕಬೀರ್ದಾಸರು ಎಲ್ಲರೂ ಕೂಡ ಈ ಜನ್ಮನೇ ಶ್ರೇಷ್ಠ, ಈಗ ನೀನು ಜಾಗೃತಿಯಾಗು, ಈಗ ಸನ್ಮಾರ್ಗದತ್ತ ನಡೆ, ಜೀವನ್ಮುಕ್ತನಾಗು ಅಂತ ತಾತನವ್ರು ಹೇಳ್ತಾರೆ. ಮೋಕ್ಷ ಅಂದರೆ ಏನು ಅಂದರೆ ಜೀವನ್ಮುಕ್ತಿ ಅಂತ ತಾತನವ್ರು ಹೇಳ್ತಾರೆ.
ಇವತ್ತು ನಾವೆಲ್ಲರೂ ಸೇರಿದ್ದೇವೆ ರಾಮಕೋಟಿಗೆ ರಾಮ ನಾಮಸ್ಮರಣೆ ಮಾಡೋಣ ಅಂತ ನಾವೆಲ್ಲ ಸೇರಿದ್ದೇವೆ. ಈ ಸಮಯದಲ್ಲಿ ಧೂಪ ಸ್ತಂಭ ಇದೆ. ಆ ಸ್ತಂಭವನ್ನ ಯಾವಾಗ ಬೆಳಗಿಸ್ತವೋ ಆವಾಗ ನಮ್ಮ ಪ್ರಾರಂಭ ಆಗ್ತದೆ. ಬೆಳಕಿನೇ ಎಲ್ಲ ಶಕ್ತಿಯನ್ನು ಕೊಡುವಂಥದ್ದು. ಗುರುಗಳು ಆ ಬೆಳಕು ಇಬ್ರು ಒಂದೇ. ಯಾವ ರೀತಿಯಾಗಿ ಬೆಳೆ ಬೆಳಗ್ಗೆ ಇದು ದೀಪವನ್ನ ಅಂಟಿಸಿ ನಾವು ಅದನ್ನ ಅದನ್ನೇ ನಂಬಿ ನಾವು ರಾಮಕೋಟಿಯನ್ನ ನಾವು ಶ್ರದ್ಧೆಯಿಂದ ನಾವು ಮಾಡ್ತೇವೋ ಅದನ್ನ ಅದು ಆ ಜ್ಞಾನವನ್ನ ಕೊಡುವಂಥ ಒಂದು ದೀಪ. ಅದೇ ದೀಪ ಸದ್ಗುರು ಕೊಡುವಂಥ ದೀಪ. ಸದ್ಗುರುಗಳು ಈ ಉಪದೇಶವನ್ನ ಮಾಡುವಂಥ ತಾರಕ ಮಂತ್ರ ಇದು. ಸಾಮಾನ್ಯರಿಗೆ ಮಂತ್ರ ಅಂದ್ರೆ ಯಾವುದು? ಮಂತ್ರ ಅಂದ್ರೆ ಜಪವನ್ನು ಮಾಡುವಂತಹದ್ದು, ಧ್ಯಾನವನ್ನು ಮಾಡುವಂತಹದ್ದು. ಈ ಮಂತ್ರ ಜನನ ಮರಣಾದಿಗಳನ್ನ ದಾಟುವಂಥ ಮಂತ್ರ ಇದು. ಜಪ ಅಂದ್ರೆ ಏಕಾಗ್ರತೆಯಿಂದ ಮನಸ್ಸು, ದೃಷ್ಟಿ ಮತ್ತು ಪ್ರಾಣಾಯಾಮ ಮೂರು ಒಂದು ಕಡೆ ಸೇರಿಸಿದಾಗ ಅದು ಜಪ ಆಗ್ತದೆ. ಈ ಮೂರನ್ನು ಒಂದು ಕಡೆ ಸೇರುವಂಥ ಅಂತರಂಗದಲ್ಲಿ ಇವತ್ತು ಭಾರಿ ವಿರಳ, ಅದು ಭಾರಿ ಕಷ್ಟ.
ದಿಶಃ ದೀಪಮಹಾಲಭ್ರಮಪರಾಹಾದಿಧವಸ್ಯಾಪ್ತಿ ಸರ್ವಸ್ಯ ದುಃಖೇ ತದ್ಭಾಮೆ.
ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
Rama Rama Mukunda Madhava Rama Sadguru Keshava Rama Dasharatha Tanaya Deva Rama Shri Narayana Rama Rama Mukunda Madhava Rama Sadguru Keshava Rama Dasharatha Tanaya Deva Rama Shri Narayana Rama Rama Mukunda Madhava Rama Sadguru Keshava Rama Dasharatha Tanaya Deva Rama Shri Narayana Rama Rama Mukunda Madhava Rama Sadguru Keshava Rama Dasharatha Tanaya Deva Rama Shri Narayana Rama Rama Mukunda Madhava Rama Sadguru Keshava Rama Dasharatha Tanaya Deva Rama Shri Narayana Rama Rama Mukunda Madhava Rama Sadguru Keshava Rama Dasharatha ದೇವ ರಾಮ ಶ್ರೀನಾರಾಯಣ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ.
ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀ ನಾರಾಯಣ.